ಏಳು ಸಾವಿರ ರೂಪಾಯಿ ಇರೋಂತಹ ಒಂದು ಆಕ್ಸಿಜನ್ನು ನಲವತ್ತು ಸಾವಿರ ರೂಪಾಯಿ ಕೊಟ್ಟೆ ಅವತ್ತಿನ. ಕೋವಿಡ್ ಬಂದವ್ರನ್ನೆಲ್ಲನೂ ಜನರು ಇದ್ದಾರೆ, ಪಕ್ಕದಲ್ಲೇ ಬಾಡಿಗಳೂ ಇದೆ. ಈ ಥರ ಪರಿಸ್ಥಿತಿನ ನಾನು ನೋಡಿದ್ದು ಹಾಸ್ಪಿಟಲ್ನಲ್ಲಿ. ನಾನು ಉಳಿದಿದ್ದೇನೆ ಹೆಚ್ಚು ಅಂತ ಕೋವಿಡ್ ಸಮಯದಲ್ಲಿ. ಆ ಪರಿಸ್ಥಿತಿಲಿ ನಮ್ಮ ಮನೆಯವ್ರನ್ನ ನೋಡ್ಕೊಳ್ಬೇಕಾಗಿತ್ತು. ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಹೋದ್ವಿ. ಕೋವಿಡ್ ಥರ ಅವರು ಕೆಮಿಕಲ್ಸ್ ಎಲ್ಲ ಹಾಕಿ ಪ್ಯಾಕ್ ಮಾಡಿಕೊಟ್ರು. ರಾತ್ರಿ ಹನ್ನೆರಡುವರೆಗೆ ನಾವು ಮನೆಗೆ ಕರ್ಕೊಂಡು ಬಂದ್ವಿ. ಇಟ್ಕೊಂಡಿದ್ದೀವಿ, ಯಾರೊಬ್ರೂ ಇಲ್ಲ, ಎಲ್ಲೂ ಸಿಗಲಿಲ್ಲ. ಮೂರು ಗಂಟೆಯಿಂದ ಎಲ್ಲ ಸ್ಮಶಾನಗಳನ್ನು ನಾವು ರೌಂಡ್ ಹೊಡೆದಿರೋದು. ಎಲ್ಲ ಕಡೆ ಕ್ಯೂ ಜಾಸ್ತಿ ಕ್ಯೂ ಜಾಸ್ತಿ ಅಂತ ಹೋಗಿ, ಒಂದು ವ್ಯಕ್ತಿ ಯಾವಾಗ್ಲೂ ಸತ್ತಾಗ್ಲೂ ಕೂಡ ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಮತ್ತು ಮೆಡಿಸನ್ಗಳೂ ಅಷ್ಟೇನೆ, ಅದಕ್ಕೆ ಕೆಲವು ಸಲ ಸಿಗ್ತಾನೆ ಇರಲಿಲ್ಲ. ಒಂದಕ್ಕೆ ಎರಡು ಪಟ್ಟು ದುಡ್ಡು ಕೊಟ್ಟು ನಾವು ತರಿಸ್ಕೊಳ್ತಾ ಇದ್ವಿ. ನಮಗೆ ಎಲ್ಲೂ ನಮಗೆ ಹಾಸ್ಪಿಟಲ್ನಲ್ಲಿ ಬೆಡ್ಡೇ ಸಿಗ್ತಾ ಇರಲಿಲ್ಲ. ಈ ಒಂದು ಕೋವಿಡ್ ಸಮಯದಲ್ಲಿ ನಮ್ಮ ಕುಟುಂಬ ಹೇಗೆ ಅದನ್ನು ಎದುರಿಸ್ತು ಅನ್ನೋದನ್ನು ಹೇಳಬೇಕಾದ್ರೆ ಮನಸ್ಸು ತುಂಬ ಭಾರ ಆಗುತ್ತೆ. ಯಾಕೆಂದರೆ ಕೋವಿಡ್ನಂಥ ಒಂದು ಮಹಾಮಾರಿಗೆ ನಮ್ಮ ಪತಿಯವರನ್ನು ನಾನು ಕಳ್ಕೊಂಡೆ. ನಾನು ಎರಡು ಸಾವಿರದ ಇಪ್ಪತ್ತೊಂದು ಮೇ ಏಳನೇ ತಾರೀಕು ಅವರು ಅಸುನೀಗಿದ್ರು. ಆ ಸಮಯದಲ್ಲಿ ನನಗೂ ಸಹ ಕೋವಿಡ್ ಆಗಿತ್ತು, ಮತ್ತು ನನ್ನ ಮಗನಿಗೂ ಸಹ ಕೋವಿಡ್ ಆಗಿತ್ತು. ಮೊದಲೇ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕ್ಯಾನ್ಸರ್ ಅನ್ನೋ ಒಂದು ಮಹಾಮಾರಿಗೆ ಮೊದಲೇ ಬಳಲ್ತಾ ಇದ್ರು ಅವರು. ಹಾಗಾಗಿ ಅವರನ್ನು ಈ ಒಂದು ಕಾರಣವಾಗಿ ನಾವು ಉಳಿಸ್ಕೊಳಕ್ಕಾಗಲಿಲ್ಲ. ಆ ಸಂದರ್ಭದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಮೊದಲನೇ ಹಂತಕ್ಕಿನ್ನ, ಮೊದಲನೇ ಒಂದು ವೇವ್ಗಿನ್ನ ಎರಡನೇ ವೇವ್ನಲ್ಲಿ ತುಂಬ ಜನನೇ ಸತ್ತರು. ಸಿಕ್ಕಾಪಟ್ಟೆ ನೋಡಿ ನೋಡ್ತಿದ್ದ ಹಾಗೆ ವಯಸ್ಸಾದವ್ರು ಇರಬಹುದು ಅಥವಾ ಚಿಕ್ಕ ವಯಸ್ಸಿನವ್ರು ಇರಬಹುದು, ಎಲ್ಲರೂ ಸತ್ತರು. ನಾ ಆ ದಿನಗಳನ್ನ ಈಗಲೂ ನೆನೆಸ್ಕೊಳ್ಳೇಬಾರ್ದು, ನಾನು ಬರಲೇಬಾರ್ದಿತ್ತೇನೋ, ಅದು ಕೋವಿಡ್ ಅನ್ನೋದೇ ಬರಬಾರ್ದಿತ್ತೇನೋ ಅನ್ನೋ ಥರ ಮನಸ್ಸಿಗೆ ನೋವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅಂದಿನ ದಿನಗಳಲ್ಲಿ ಎಲ್ಲ ಇದಾಗಿತ್ತು, ಏನು ಲಾಕ್ ಆಗಿತ್ತು. ಹಾಗಾಗಿ ನಮ್ಗೆ ಯಾವುದೊಂದು ರೇಷನ್ಗಾಗಲಿ ಅಥವಾ ಒಂದು ಊಟದ ವ್ಯವಸ್ಥೆಗಾಗಲಿ ಅಥವಾ ಒಬ್ಬರು ನೆಂಟರು ಇಷ್ಟರು ಬರೋದಾಗಲಿ, ನಮ್ಮ ಕಷ್ಟ ಸುಖ ಕೇಳೋದಾಗಲಿ ಯಾವುದಕ್ಕೂ ಕೂಡ ಅವಕಾಶಗಳಿರಲಿಲ್ಲ. ಕೋವಿಡ್ ಆಗಿರೋಂಥ ಪರಿಸ್ಥಿತಿನಲ್ಲಿ ನಮ್ಮ ಮನೆಯಲ್ಲಿ ಫಸ್ಟು ನನ್ನ ಮಗನಿಗಾಯಿತು, ಆಮೇಲಿಂದ ನನಗಾಯಿತು. ನಮ್ಮ ಮನೆಯವ್ರು ಹೇಳಿದ್ರು, ಅವ್ರಿಗಿನ್ನ ಪಾಸಿಟಿವ್ ಬಂದಿರಲಿಲ್ಲ. ನನಗೆ ಗೊತ್ತಿರೋ ಹಾಗೆ ಎ ಬಿ ಪಾಸಿಟಿವ್ ಗ್ರೂಪ್ನವ್ರಿಗೆ ಸ್ವಲ್ಪ ಲೇಟಾಗಿ ತೋರಿಸುತ್ತೆ ಅದು ರಿಸಲ್ಟು ಅನ್ನೋದು ನನಗೆ ಗೊತ್ತಿತ್ತು. ನಂದು ನನ್ನ ಮಗನ ಎ ಎ ಪಾಸಿಟಿವ್ ಇತ್ತು. ಹಾಗಾಗಿ ನಮ್ಮಿಬ್ರಿಗೆ ಕ ಗೊತ್ತಾಯಿತು ಫಸ್ಟು. ನಮ್ಮ ಮನೆಯವ್ರು ಏನು ಮಾಡಿದ್ರು, ಇಲ್ಲ ನಾನು ಮನೆಯಲ್ಲೇ ಇದ್ದರೆ ನನಗೆ ಬ ಬಂದ್ಬಿಡುತ್ತೆ, ಹಾಗಾಗಿ ನಾನು ಯಾವುದಾದ್ರೂ ಹೋಟ್ಲಲ್ಲಿ ರೂಮ್ ಮಾಡ್ಕೊಂಡಿರ್ತೀನಿ, ನಿಮ್ಮಿಬ್ರಿಗೂ ವಾಸಿ ಆದಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಪಾಪ ತೀರಾ ಸುಸ್ತಾಗಿದ್ರು. ನನಗೂ ಕೂಡ ನಿಂತ್ಕೊಳ್ಳೋಕ್ಕೆ ಶಕ್ತಿ ಇರಲಿಲ್ಲ. ಊಟದ ವ್ಯವಸ್ಥೆ ಅಂತೂ ನಮ್ಗೆ ಯಾರೂ ಬಂದು ಮಾಡ್ಕೊಡೋ ಪರಿಸ್ಥಿತಿನೂ ಇರಲಿಲ್ಲ. ನಾನು ನನ್ನ ಮಗ ಭಾಳ ಸುಸ್ತಾಗಿದ್ವಿ. ನಮ್ಮ ಅಕ್ಕ ನನ್ನ ತಾಯಿ ಥರ, ನಮ್ಮ ವಿದ್ಯಾ ಅನ್ನೋಳು ಅಕ್ಕ, ಅವಳು ಪ್ರತಿದಿನ ಬೆಳಗ್ಗೆ ಊಟ ಕಳಿಸೋಳು. ಅದನ್ನೇ ಬೆಳಗ್ಗೆ ಮಧ್ಯಾಹ್ನ ಮಾಡ್ಕೊಳ್ತಾ ಇದ್ವಿ. ರಾತ್ರಿಗಂತೂ ಈ ಹೋಟ್ಲದ್ದು ನೆನೆಸ್ಕೊಂಡ್ರೆ ಈಗಲೂ ಒಂಥರ ಯಾವುದು ಹೋಟೆಲ್ ಊಟನೇ ಮಾಡಬಾರ್ದು ಅನ್ನೋಷ್ಟು ಜಿಗುಪ್ಸೆ ಆಗೋಗ್ಬಿಟ್ಟಿದೆ ನನಗೆ. ಅಷ್ಟು ಊಟನೇ ಸೇರ್ತಿರ್ಲಿಲ್ಲ, ನಾನು ಉಳಿದಿದ್ದೇನೆ ಹೆಚ್ಚು ಅಂತ ಕೋವಿಡ್ ಸಮಯದಲ್ಲಿ. ಆ ಪರಿಸ್ಥಿತಿಲಿ ನಮ್ಮ ಮನೆಯವ್ರನ್ನ ನೋಡ್ಕೊಳ್ಬೇಕಾಗಿತ್ತು. ಮನೆಗೆ ಬಂದಿದ್ದು ಒಂದೆರಡು ದಿನ ಸಾಧಾರಣವಾಗಿ ಜ್ವರ ಇತ್ತು, ಪಾಪ ಚೇತರಿಸ್ಕೊಳ್ಬಹುದು ಅನ್ನೋ ಥರನೇ ನನಗೂ ಕೂಡ ಒಂದು ಆಶಾಕಿರಣ ಇತ್ತು. ಆದರೆ ಒಂದು ನಾಲ್ಕೈದು ದಿನಗಳು ಕಳೀತಿದ್ದ ಹಾಗೆ ಅವ್ರಿಗೆ ಆಕ್ಸಿಜನ್ ಲೆವೆಲ್ಲು ಡ್ರಾಪ್ ಆಗ್ತಾ ಬಂತು. ನಾನು ಹೇಳಿದೆ, ನಾನು ಎಷ್ಟೆಷ್ಟೋ ಹೇಳಿದೆ ನಮ್ಮ ಮನೆಯವ್ರಿಗೆ, ಇಲ್ಲ ನಾನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತೀನಿ, ಏನಾದರೂ ಮಾಡೋಣ. ಯಾಕೆಂದರೆ ಅವ್ರು ಕ್ಯಾನ್ಸರ್ ರೋಗದಲ್ಲಿ ಮೊದಲೇ ಬಳಲ್ತಿದ್ದಿದ್ದರಿಂದ ಬೆಂಗಳೂರಿನಲ್ಲಿರೋಂಥ ಪ್ರತಿಷ್ಠಿತವಾಗಿರೋಂಥ ಮಲ್ಯ ಹಾಸ್ಪಿಟಲ್ನಲ್ಲೇ ನಾನು ಪ್ರತಿ ಬಾರಿ ಅವರನ್ನು ಅಡ್ಮಿಟ್ ಮಾಡ್ತಾ ಇದ್ದಿದ್ದು. ಅಲ್ಲಿ ಕೇಳಿದಾಗ ನಾವು ಎಷ್ಟೇ ಹೇಳಿದ್ರು ನಾವು ಪರ್ಮನೆಂಟಲ್ಲಿ ಇದ್ದರು ಹೋಗ್ತಾಯಿದ್ರು ಎಲ್ಲ ಒಂದು ಕಾರಣಗಳಿಗೆ, ಆದರೆ ಅಲ್ಲಿ ಬೆಡ್ ಸಿಗಲಿಲ್ಲ ನಮಗೆ, ಆ ಪರಿಸ್ಥಿತಿ ಇರಲಿಲ್ಲ. ಅಲ್ಲಿರೋರು ಸಹ ಬೇಜಾರು ಮಾಡಿಕೊಂಡ್ರು. ನಾವು ಬೇರೆ ಒಂದು ಹಾಸ್ಪಿಟಲಲ್ಲಿ ಸಿಕ್ತು, ಆದರೆ ಅಟೆಂಡರ್ನ ಯಾರನ್ನೂ ಒಳಗೆ ಸೇರಿಸ್ತಿರ್ಲಿಲ್ಲ. ಯಾರು ಪೇಷಂಟ್ ಇದ್ದಾರೋ ಅವ್ರು ಮಾತ್ರ ಅಲ್ಲಿ ಇರಬೇಕಿತ್ತು. ಅದು ನಮ್ಮ ಮನೆಯವ್ರಿಗೆ ಆಗಿ ಬರಲಿಲ್ಲ. ನಾನು ಒಬ್ಬನೇ ಇರೋಕ್ಕಾಗೋದಿಲ್ಲ, ನಾನು ಇದ್ದರೂ ಸರಿ ಹೋದರೂ ಸರಿ, ನಾನು ಮನೆಯಲ್ಲೇ ನನಗೆ ವಾಸಿ ಆದರೂ ಸರಿ ಹೋದರೂ ಸರಿ ನಾನು ಮನೇಲೇ ಇರ್ತೀನಿ ಅಂತ ಹಠ ಮಾಡಿದ್ರು. ಸರಿ, ನಾವು ಮನೇಲಿ ನೋಡ್ಕೊಳ್ತಿರ್ಬೇಕಾದ್ರೆ ಅವ್ರಿಗೆ ಒಂದಿನ ಆಕ್ಸಿಜನ್ನು ಡ್ರಾಪ್ ಆಗ್ತಾ ಬಂತು. ಆಕ್ಸಿಜನ್ಗೆ ಎಷ್ಟು ಪರದಾಡಿದ್ವಿ ನಾವು ಅಂತ ಹೇಳಿದ್ರೆ, ನಾನು ಅಷ್ಟು ನನಗೂ ಸುಸ್ತು, ನನಗೂ ತ್ರಾಣ ಇಲ್ಲ ಅಂಥ ಟೈಮ್ನಲ್ಲೂ ಎಲ್ಲೆಲ್ಲೋ ವಿಚಾರ ಮಾಡಿ ನಮ್ಮ ಎಮ್ ಎಸ್ ಮಣಿ ಸರ್ಗೆ ಕೇಳಿದೆ, ಯಾರ್ಯಾರಿಗೋ ಕೇಳಿದೆ, ಕೊನೆಗೆ ಒಂದು ನಂಬರ್ ಸಿಕ್ತು. ಅವ್ರಿಗೆ ಫೋನ್ ಮಾಡಿದ್ರೆ ಏಳು ಸಾವಿರ ರೂಪಾಯಿ ಇರೋಂತಹ ಒಂದು ಆಕ್ಸಿಜನ್ನು ನಲವತ್ತು ಸಾವಿರ ರೂಪಾಯಿ ಕೊಟ್ಟೆ ಅವತ್ತಿನ ದಿನ ಒಂದು ಆಕ್ಸಿಜನ್ಗೆ. ನನಗೆ ಅನಿವಾರ್ಯ ಆಗಿತ್ತು, ನಮ್ಮ ಮನೆಯವ್ರನ್ನ ಉಳಿಸ್ಕೊಳ್ಬೇಕಾಗಿತ್ತು. ಹಾಗಾಗಿ ಒಂದೊಂದು ಸಿಲಿಂಡ್ರಿಗೆ ನಲ್ವತ್ತು ನಲ್ವತ್ತು ಸಾವಿರ ಕೊಟ್ಟು ಎರಡು ಆಕ್ಸಿಜನ್ದು ತರಿಸ್ದೆ. ಅದು ಹಾಕಿದ್ಮೇಲೂ ಕೂಡ ಒಂದು ದಿನ ಇದ್ದರು, ಅರ್ಧ ಮುಕ್ಕಾಲು ಭಾಗ ಆಕ್ಸಿಜನ್ನು ಹೋಗಿತ್ತೇನೋ ಅಷ್ಟೇನೆ ಇನ್ನು. ಆದರೆ ಒಂದಿನ ಶುಕ್ರವಾರ ಸಂಜೆ ಏಳನೇ ತಾರೀಕು, ಮೇ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದು ಈ ತಾರೀ ಇಸ್ವಿನಲ್ಲಿ ನನಗೆ ಮಾತಾಡಬೇಕಾದ್ರೂ ಆ ದಿನ ನೆನೆಸ್ಕೊಳ್ಳೋದಕ್ಕೇ ತಡವರ್ಸ ಹಾಗಾಗತ್ತೆ. ಹಾಗಾಗಿ ಅವತ್ತಿನ ದಿನ ಸಂಜೆ ಅವ್ರಿಗೆ ಹೃದಯಾಘಾತ ಆಗಿ ಅವ್ರಿಗೆ ಮಲ್ಯ ಹಾಸ್ಪಿಟ್ಲಿಂದನೇ ನಾನು ಸಿಸ್ಟರ್ನೂ ಕೂಡ ಸ ಕರೆಸ್ತಾ ಇದ್ದೆ. ನಾನು ವಿಡಿಯೋ ಕಾಲೆಲ್ಲ ಮಾಡಿ ಅಲ್ಲಿರೋಂಥ ಡಾಕ್ಟ್ರ್ ವಿ ಕೆ ಎಸ್ ಸರ್ಗೆ ತೋರಿಸ್ತಾ ಇದ್ದೆ, ಸರ್ ನಾನು ಸರಿಯಾಗಿ ನೋಡ್ಕೊಳ್ತಾ ಇದ್ದೀನ, ಈ ಥರ ಹೀಗೆ ಇದು ಹಾಕಿದೆ, ಇಂಥ ಮೆಡಿಸನ್ ಕೊಟ್ಟಿದೆ ಅನ್ನೋದನ್ನು. ಇದರಲ್ಲಿ ಮುಖ್ಯವಾಗಿ ನಾನು ನೆನಪಿಸ್ಕೊಳ್ಬೇಕಾಗಿರೋದು ನಮ್ಮ ಹೋಮಿಯೋಪತಿ ಡಾಕ್ಟ್ರು ಡಾಕ್ಟ್ರು ಸುವರ್ಣ ಪ್ರಭಾಕರ್. ಯಾಕೆ ಅಂತ ಹೇಳಿದ್ರೆ ಕೋವಿಡ್ನಲ್ಲಿ ನಾನು ಇವತ್ತೇನಾರು ಉಳಿದಿದ್ದೀನಿ ಅಂದರೆ ಅಲೋಪತಿ ಮೆಡಿಸನ್ಗಿನ್ನ ನಾನು ಉಳಿದಿದ್ದೇನೆ ಹೋಮಿಯೋಪತಿ ಮೆಡಿಸನ್ನಿಂದ, ನಮ್ಮ ಸುವರ್ಣ ಡಾಕ್ಟ್ರು ಕೊಟ್ಟಿರೋ ಮೆಡಿಸನ್ನಿಂದ ನಾನು ಉಳಿದಿರೋದು. ಹಾಗಾಗಿ ಅವರು ಸುಮಾರು ಜನ ಪೇಷಂಟ್ಗಳನ್ನ ಉಳಿಸಿದ್ರು. ಹಾಗಾಗಿ ಅವ್ರ ಬಗ್ಗೆ ಬಹಳ ಹೆಮ್ಮೆ ಇದೆ ನನಗೆ. ಅವ್ರಿಗೆಲ್ರಿಗೂ ತೋರಿಸ್ತಿದ್ದೆ. ಆದ್ರೂ ಕೂಡ ಅವತ್ತಿನ ದಿನ ಏಳನೇ ತಾರೀಕು ನಮ್ಮ ಮನೆಯವರು ಹಸು ನೀಗಿದ್ರು. ಅದಾದಮೇಲಂತೂ ಇನ್ನು ನರಕ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ಸ್ಮಶಾನದಲ್ಲಿ ಒಂದು ಅಂತ್ಯಕ್ರಿಯೆ ನಡೆಸಬೇಕು ಅಂತ ಹೇಳಿದ್ರೆ ಕ್ಯೂ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬಂದಿತ್ತು. ಈಗ ನಮ್ಮ ಮನೆಯವ್ರನ್ನ ಎಷ್ಟು ಜನ ಹೇಳ್ತಾರೆ ಅಂದರೆ, ಸರ್ದು ಹೇಗೆ ಹೋಗಬೇಕಿತ್ತು ಅಂದರೆ ಒಂದು ಇದು ಪ್ರೊಸೆಷನ್ ಥರ ಒಳ್ಳೆ ಇದು ಹೋಗಬೇಕಿತ್ತು, ರಥಯಾತ್ರೆ ಥರ ಹೋಗಬೇಕಾಗಿತ್ತು. ಪಾಪ ಅವರು ಇದು ಒಂದು ಮೆರವಣಿಗೆನಲ್ಲಿ ಹೋಗಬೇಕಾಗಿತ್ತು. ಅಂಥದ್ದು ಯಾರೊಬ್ರೂ ಇಲ್ಲ. ಅವ್ರು ಹೋದಾಗ ನಾವು ಹಾಸ್ಪಿಟಲ್ ಮಧು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಡೆತ್ ಆಗಿದೆ ಅನ್ನೋದನ್ನು ಕನ್ಫರ್ಮ್ ಮಾಡಿದ್ರು. ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಹೋದ್ವಿ. ಕೋವಿಡ್ ಥರ ಅವರು ಕೆಮಿಕಲ್ಸ್ ಎಲ್ಲ ಹಾಕಿ ಪ್ಯಾಕ್ ಮಾಡಿಕೊಟ್ರು. ರಾತ್ರಿ ಹನ್ನೆರಡುವರೆಗೆ ನಾವು ಮನೆಗೆ ಕರ್ಕೊಂಡು ಬಂದ್ವಿ. ಇಟ್ಕೊಂಡಿದ್ದೀವಿ, ಯಾರೊಬ್ರೂ ಇಲ್ಲ. ನೆಂಟರು ಇಷ್ಟರು ಯಾರೂ ಬರೋ ಪರಿಸ್ಥಿತಿನಲ್ಲಿಲ್ಲ. ಬಸ್ಸುಗಳ ವ್ಯವಸ್ಥೆ ಇಲ್ಲ, ಕಾರ್ ಬರೋಕ್ಕಿಲ್ಲ. ಅವ್ರವ್ರ ಮನೇಲಿ ಅವ್ರವ್ರದ್ದೇ ಕಷ್ಟ. ಪಾಪ ಅವ್ರ ಮನೇಲೂ ಯಾರೋ ನರಳ್ತಾ ಇದ್ದಾರೆ. ನಾವು ಯಾರನ್ನೂ ಬ್ಲೇಮ್ ಮಾಡೋ ಹಾಗೂ ಇಲ್ಲ, ಯಾರೂ ಬರಲಿಲ್ಲ ಅಂತ ಹೇಳ್ಬಿಟ್ಟು. ಕೊನೆಗೆ ಕ್ಯೂ ನಿಲ್ಲಬೇಕಾಗಿತ್ತು, ಬಾಡಿ ಇಟ್ಕೊಂಡು ನಾವು ಕ್ಯೂ ನಿಲ್ಲಬೇಕಾಗಿತ್ತು, ಅಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ನಾನು ಆ ಟೈಮ್ನಲ್ಲಿ ನನ್ನ ಮಕ್ಕಳು ಮತ್ತು ಎಲ್ಲರೂ ಕುಟುಂಬ, ದೊಡ್ಡ ಕುಟುಂಬ ನಮ್ಮದು, ಎಲ್ರೂ ಹೋಗಿ ನಾವು ಸುಮಾರು ಕಡೆ ಎಲ್ಲ ನೋಡಿದಾಗ ಎಲ್ಲೂ ಸಿಗಲಿಲ್ಲ. ಮೂರು ಗಂಟೆಯಿಂದ ಎಲ್ಲ ಸ್ಮಶಾನಗಳನ್ನು ನಾವು ರೌಂಡ್ ಹೊಡೆದಿರೋದು. ಎಲ್ಲ ಕಡೆ ಕ್ಯೂ ಜಾಸ್ತಿ ಕ್ಯೂ ಜಾಸ್ತಿ ಅಂತ ಹೋಗಿ ಕೊನೆಗೆ ಗೋರಿಪಾಳ್ಯದಲ್ಲಿ ನಮಗೆ ಒಂದು ಹತ್ತು ಆದಮೇಲೆ ನಮ್ಮದು ಬರುತ್ತೆ ಅಂತ ಹೇಳಿ ಗೊತ್ತಾದಾಗ ಅಲ್ಲಿ ಬೆಳಗ್ಗೆ ಅಂತ್ಯಕ್ರಿಯೆ ಮಾಡಿದ್ವಿ ನಾವು. ಅದು ನೆನೆಸ್ಕೊಂಡ್ರೆ ಈಗಲೂ ಮನ್ಸಿಗೆ ಭಾರ ಆಗುತ್ತೆ. ಒಂದು ವ್ಯಕ್ತಿ ಯಾವಾಗ್ಲೂ ಸತ್ತಾಗ್ಲೂ ಕೂಡ ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಎಷ್ಟು ಕೆಟ್ಟದಾಗಿ, ಇದಕ್ಕಿನ್ನ ಕೆಟ್ಟ ಕೆಟ್ಟದಾಗಿ ಪಾಪ ಜನಗಳು ಬಾಡಿಗಳನ್ನ ಅಂತ್ಯ ಸಂಸ್ಕಾರ ಮಾಡೋಂಥ ಪರಿಸ್ಥಿತಿ ಬಂತು ಈ ಒಂದು ಕೋವಿಡ್ ಮಹಾಮಾರಿಯಿಂದ. ಮನ್ಸಿಗೆ ತುಂಬ ನೋವಾಗುತ್ತೆ. ಹಾಗಾಗಿ ಕೋವಿಡ್ ಅನ್ನೋದು ಒಂದು ದೊಡ್ಡ ಮಾರಣಾಂತಿಕ ಕಾಯಿಲೆ. ಮುಂದೆನೂ ಯಾರಿಗೂ ಬರೋದು ಬೇಡ, ನಮ್ಮ ಜಗತ್ತಿಗೆ ಯಾವತ್ತೂ ಅದು ಬರೋದು ಬೇಡ. ಯಾಕೆ ಅಂದರೆ ಹಲವಾರು ಜೀವಗಳನ್ನ ಕಳ್ಕೊಂಡಿದ್ದೀವಿ. ಹಾಗಾಗಿ ಅದನ್ನ ನೆನೆಸ್ಕೊಳ್ಳೋದೇ ಒಂದು ಕರಾಳ ಅಂತ ಅಂದ್ಕೊಳ್ತೀನಿ ನಾನು, ಭಾವಿಸ್ತೀನಿ. ಈಗ ನಾವು ಅದನ್ನು ತೀವ್ರವಾಗಿ ನಾವು ಹೇಳೋಕ್ಕೂ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬರ್ತಾ ಇದ್ದಂತಹ ರೋಗಿಗಳ ಸಂಖ್ಯೆನೂ ಜಾಸ್ತಿ ಇತ್ತು, ಸಾವಿನ ಸಂಖ್ಯೆನೂ ಜಾಸ್ತಿ ಇತ್ತು. ಹಾಗಾಗಿ ಎಷ್ಟೋ ಜನ ಡಾಕ್ಟ್ರುಗಳು ಸತ್ರು, ಎಷ್ಟೋ ಜನ ನರ್ಸುಗಳು ಸತ್ರು ಪಾಪ. ಹಾಗಾಗಿ ನಾವು ಯಾರೂ ಏನೂ ಬ್ಲೇಮ್ ಮಾಡೋಂಥ ಪರಿಸ್ಥಿತಿನಲ್ಲಿರಲಿಲ್ಲ. ಪರಿಸ್ಥಿತಿಗೆ ಎಲ್ಲರೂ ಒಳಗಾಗಿದ್ವಿ ನಾವು. ಹಾಗಾಗಿ ನನಗೆ ಗೊತ್ತಿರೋ ಹಾಗೆ ಹಾಸ್ಪಿಟಲ್ನವರೆಲ್ಲರೂ ಒಳ್ಳೆ ಸೇವೆ ಕೊಟ್ಟಿದ್ದಾರೆ. ಮತ್ತು ನನಗೆ ಗೊತ್ತಿರೋ ಹಾಗೆ ನಾವು ಹೋಗ್ತಾ ಇದ್ದಿದ್ದ ಹಾಸ್ಪಿಟಲ್ನವರು ಕೂಡ ನನಗೆ ನಮ್ಮ ಮನೆಯಲ್ಲೇ ಒಂದು I C U ಥರ ಮಾಡಿದ್ದೆ ನಾನು. ಆಕ್ಸಿಜನ್ ಹಾಕೋದಿರ್ಬೋದು, ಅವ್ರಿಗೆ ಒಳ್ಳೆ ವೆಂಟಿಲೇಷನಲ್ಲಿ ಒಂದು ಗಾಳಿ ಬರೋಂಥದ್ದಿರ್ಬೋದು, ಡ್ರಿಪ್ಸ್ ಹಾಕೋದಕ್ಕೆ ಒಂದು ಇದನ್ನು ಕೂಡ ತಂದಿದ್ದೆ, ಸ್ಟ್ಯಾಂಡ್ ತಂದಿದ್ದೆ, ಡ್ರಿಪ್ಸ್ ಎಲ್ಲನೂ ಹಾಕ್ತಿದ್ವಿ. ಇನ್ ಟೈಮ್ಗೆ ಏನೇನು ಮೆಡಿಸನ್ ಬೇಕೋ ಒಬ್ಬರು ಸಿಸ್ಟರ್ ಬರೋರು. ಅಟ್ಲೀಸ್ಟ್ ನಮಗೆ ಇಷ್ಟು ಅನುಕೂಲತೆ ಮಾಡ್ಕೊಳ್ಳೋದಕ್ಕಾದ್ರೂ ನಮಗೆ ಇದ್ದಿದ್ದಕ್ಕೆ ವ್ಯವಸ್ಥೆ ಆಯಿತು. ಬಡವ್ರ ಪಾಲಂತೂ ಬಡ ಬಡವ್ರ ಪರಿಸ್ಥಿತಿ ಅಂತೂ ಇನ್ನೂ ಕೆಟ್ಟದಾಗಿತ್ತು. ಆದರೆ ನಂದು ಒಂದು ಯಾವಾಗಲೂ ನಂದು ಒಂದು ನೇಚರ್ ಏನು ಅಂತ ಹೇಳಿದ್ರೆ, ಎಷ್ಟೇ ಬಡವರಾಗಲಿ ಶ್ರೀಮಂತರಾಗಲಿ, ಜೀವ ಅನ್ನೋದು ಎಲ್ರಿಗೂ ಒಂದೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.